ಬೆಂಗಳೂರು Ramohalli ಗ್ರಾಮ ಪಂಚಾಯತಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮೊದಲ ಸುತ್ತಿನ ಗ್ರಾಮ ಪಂಚಾಯತ್ನ ಮೊದಲ ಸಭೆಯನ್ನು ನಿಕಟಪೂರ್ವ ಸಹಕಾರ ಸಚಿವರು ಹಾಗೂ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಸ್ ಟಿ ಸೋಮಶೇಖರ್ ಅವರು ಉದ್ಘಾಟಿಸಿ ಮಾತನಾಡಿದರು. ವೇಣುಗೋಪಾಲ್ ಅವರು ಅಧ್ಯಕ್ಷರಾಗಿದ್ದಾಗ ಹಾಗೂ ಈಗ ಅಧ್ಯಕ್ಷರಾಗಿರುವ ಪ್ರಭು ಅವರು Ramohalli ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಸಾರ್ವಜನಿಕರ ಹಿತದೃಷ್ಟಿಯಿಂದ ಅತ್ಯುತ್ತಮ ಕೆಲಸ ಕಾರ್ಯಗಳನ್ನು ಮಾಡ್ತಿದ್ದಾರೆ. ಸರ್ಕಾರದ ಜಾಗದಲ್ಲಿ ಹಲವು ವರ್ಷಗಳಿಂದ ಮನೆ ಕಟ್ಟಿಕೊಂಡಿರುವವರಿಗೆ ತೊಂಬತ್ನಾಲ್ಕು ಸಿಸಿ ಅಡಿಯಲ್ಲಿ ಸಕ್ರಮ ಮಾಡಿಕೊಡಲಾಗ್ತಿದೆ. ಪ್ರಭು ಅವರು Ramohalli ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಕೂಡಲೇ ಎಲ್ಲಾ ರೀತಿಯ ಅರ್ಹ ಫಲಾನುಭವಿಗಳಿಗೆ ಸಿಗಬೇಕಾದ ಎಲ್ಲಾ ಸೌಲಭ್ಯಗಳನ್ನು ಒದಗಿಸಲು ತುಂಬಾ ಆಸಕ್ತಿಯಿಂದ ಕೆಲಸ ಮಾಡ್ತಿದ್ದಾರೆ. ಹಾಗೆಯೇ ಇಂದು ಅನೇಕ ಫಲಾನುಭವಿಗಳಿಗೆ ಆಶ್ರಯ ಯೋಜನೆ ಅಡಿಯಲ್ಲಿ ಹಕ್ಕುಪತ್ರಗಳನ್ನು ವಿತರಿಸಲಾಗ್ತಿದೆ. ಮುಂದಿನ ದಿನಗಳಲ್ಲಿ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ತುಂಬಾ ಅಭಿವೃದ್ಧಿಯಾಗಿರುವ ಗ್ರಾಮ ಪಂಚಾಯತ್ಗಳನ್ನು ಗ್ರೇಟರ್ ಬೆಂಗಳೂರಿಗೆ ಸೇರಿಸಲು ಪ್ರಯತ್ನಿಸಲಾಗುವುದೆಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ Ramohalli ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಬಿಎಚ್ ಪ್ರಭು ಮಾತನಾಡಿ, ಹಲವು ದಿನಗಳಿಂದ ನೆನೆಗುದಿಗೆ ಬಿದ್ದಿದ್ದ ಗ್ರಾಮದ ನೂರ ಇಪ್ಪತ್ತು ಅಂಗವಿಕಲರಿಗೆ ಈ ಖಾತೆ ಹಕ್ಕುಪತ್ರ ವಿತರಣೆ, ಮಹಿಳೆಯರ ಸ್ವಾವಲಂಬಿ ಜೀವನಕ್ಕಾಗಿ ತೊಂಬತ್ತು ಹೊಲಿಗೆ ಯಂತ್ರ ವಿತರಣೆ, ಸರ್ಕಾರಿ ಜಾಗದಲ್ಲಿ ಮನೆ ನಿರ್ಮಿಸಿಕೊಂಡಿರುವ ನೂರ ಇಪ್ಪತ್ತು ಬಡ ಕುಟುಂಬಗಳಿಗೆ ತೊಂಬತ್ನಾಲ್ಕು ಸಿಸಿ ಅಡಿಯಲ್ಲಿ ಹಕ್ಕುಪತ್ರ ವಿತರಣೆ, ಇದರ ಜೊತೆಯಲ್ಲಿ ಎಂಟುನೂರು ಆಶ್ರಯ ಯೋಜನೆಯ ನಿವೇಶನ ನೀಡಲು ಅನುಮೋದನೆ ನೀಡಲಾಗಿದೆ. ಸರ್ಕಾರದ ವತಿಯಿಂದ ದೊರಕುವ ಹಲವು ಸವಲತ್ತುಗಳನ್ನು ಒದಗಿಸಲು ಪ್ರಾಮಾಣಿಕವಾಗಿ ಪ್ರಯತ್ನಿಸಿ ವಿತರಿಸಲಾಗಿದೆ ಎಂದು ತಿಳಿಸಿದರು. ಇದೇ ವೇಳೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಆರೋಗ್ಯ ಇಲಾಖೆ, ರೇಷ್ಮೆ ಇಲಾಖೆ, ಕೃಷಿ ಇಲಾಖೆ ಸೇರಿದಂತೆ ಸುಮಾರು ಹನ್ನೆರಡು ಇಲಾಖೆ ಅಧಿಕಾರಿಗಳು ತಮ್ಮ ಇಲಾಖೆಯ ಸವಲತ್ತುಗಳ ಬಗ್ಗೆ ವಿವರಿಸಿದರು. ಈ ಸಂದರ್ಭದಲ್ಲಿ ಬೆಂಗಳೂರು ದಕ್ಷಿಣ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಡಾಕ್ಟರ್ ಬಿಂದು, Ramohalli ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ವಿ ವೇಣುಗೋಪಾಲ್, ಪಂಚಾಯಿತಿ ಉಪಾಧ್ಯಕ್ಷರಾದ ಜಯಮ್ಮ ಯಲ್ಲಪ್ಪ, ಪಂಚಾಯತ್ ಸದಸ್ಯರಾದ ಗೋವಿಂದರಾಜು, ಜಿ ಮಹೇಶ್, ಚಂದ್ರಪ್ಪ, ಯಲ್ಲಪ್ಪ, ಜಗದೀಶ್, ಕಾಂತರಾಜು, ರವಿಕುಮಾರ್, ಸುಶೀಲಾ, ಎಂ ನಾಗರಾಜು, ಚಳ್ಳೆಘಟ್ಟ ಮಂಜುನಾಥ್, ಜಿ ಲಕ್ಷ್ಮೀಕಾಂತ್, ಚೇತನ್, ಮುತ್ತುರಾಜ್, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಎ ಭಾರತಿ, ಕಾರ್ಯದರ್ಶಿ ಯಶಸ್ವಿನಿ ಎನ್ ಸೇರಿದಂತೆ ಗ್ರಾಮ ಪಂಚಾಯಿತಿ ಸದಸ್ಯರು, ಸಿಬ್ಬಂದಿ ವರ್ಗದವರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಶಾಸಕರಾದ ಎಸ್ ಟಿ ಸೋಮಶೇಖರ್ ಅವರನ್ನು ಪಂಚಾಯಿತಿ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು.
ಬಹಳ ಬಹಳ ಡೆವಲಪ್ಮೆಂಟ್ ಕೆಲಸ ಮಾಡ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನ ಎಲ್ಲರಲ್ಲೂ ವಿಶ್ವಾಸಕ್ಕೆ ತೆಗೆದುಕೊಂಡು ಮಾಡ್ತಕ್ಕಂಥ ಕೆಲಸವನ್ನ ಕೂಡ ಮಾಡಿದ್ದಾರೆ. ಎರಡನೇ ಬಾರಿಗೆ ನಮ್ಮ ಮಿತ್ರ ಪ್ರಭುರವರು ಪಂಚಾಯತಿ ಅಧ್ಯಕ್ಷರಾಗಿ ಕೇವಲ ಮೂರು ದಿವಸದಲ್ಲಿ ಅಂಗವಿಕಲರಿಗೆ ತೊಂಬತ್ತ ಮೂರು ಜನರಿಗೆ ಹಕ್ಕುಪತ್ರವನ್ನು ಕೊಡಬೇಕು ಅಂತೇಳಿ ಶತ ಪ್ರಯತ್ನವನ್ನು ಮಾಡಿ ಅವರಿಗೆ ಇವತ್ತೇ ಈ ಗ್ರಾಮ ಸಭೆಯಲ್ಲಿ ವಿಶೇಷವಾದ ಅಂಗವಿಕಲರ ಹಕ್ಕುಪತ್ರವನ್ನು ಕೊಡಬೇಕು ಅಂತೇಳಿ ನಮ್ಮ ಬಿಂದು ಮೇಡಮ್ ಇಲ್ಲೇ ಇದ್ದಾರೆ, ಜಿಲ್ಲಾ ಪಂಚಾಯಿತಿ ನಮ್ಮ ನವಿರಾಜ್ ಸಿಂಗ್ ಅಂತೇಳಿ ಅವರು ಸರ್ಕಾರದ ಕಾರ್ಯದರ್ಶಿಗಳು, ಅದಾದ್ಮೇಲೆ ಜಮೀರ್ ಅಹಮದ್ರವರು ನಮ್ಮ ಸಚಿವರು, ತದನಂತರ ಜಿಲ್ಲಾಧಿಕಾರಿಗಳು. ಎರಡು ದಿವಸದಲ್ಲೇ ಅವರಿಗೆ ಕೊಡಬೇಕು ಅಂತೇಳಿ ಪ್ರಭು ಸತತ ಪ್ರಯತ್ನ ಪಟ್ಟು ಇವತ್ತು ಅವರಿಗೆ ಹಕ್ಕುಪತ್ರವನ್ನ ಕೊಡ್ತಕ್ಕಂಥ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ಇದರ ಜೊತೆಯಲ್ಲಿ ಭೀಮನ್ಕುಪ್ಪೆಯಲ್ಲಿ, Ramohalli, ವಿನಾಯಕ್ ನಗರ ಇನ್ನಿತರರಲ್ಲಿ ತೊಂಬತ್ನಾಲ್ಕು ಸಿ ಸಿ ಅಡಿಯಲ್ಲಿ ಹಕ್ಕುಪತ್ರವನ್ನು ಕೊಡ್ತಕ್ಕಂಥದ್ದು. ತಹಸೀಲ್ದಾರ್ಗೂ ಕೂಡ ಅವರೇ ಪರ್ಸನಲ್ಗೆ ಮನವಿಯನ್ನ ಮಾಡಿ ಇನ್ನ ಕೆಲವರು ತೊಂಬತ್ನಾಲ್ಕು ಸಿ ಸಿ ಅಡಿಯಲ್ಲಿ ದುಡ್ಡು ಕಟ್ಟಬೇಕಾಗ್ತದೆ. ಆ ದುಡ್ಡು ಕಟ್ಟಾದ್ಮೇಲೆ ಅವರಿಗೆ ನೋಂದಣಿಯನ್ನ ಮಾಡಿಸಿ ಅವರಿಗೆ ಹಕ್ಕುಪತ್ರವನ್ನ ಕೊಡ್ತಕ್ಕಂಥ ಕೆಲಸ ಕೂಡ ಮಾಡ್ತಾರೆ. ತಹಸೀಲ್ದಾರ್ ಅವರು ಅವರು ಕೂಡ ಇನ್ವೈಟ್ ಮಾಡಿದ್ರು. ಅವರಿಗೆ ಹೈಕೋರ್ಟಲ್ಲಿ ಒಂದು ಕೇಸ್, ಕಂಟೆಂಪ್ಟ್ ಕೇಸ್ ಇರೋದ್ರಿಂದ ಅದನ್ನು ಮುಗಿಸಿ ನಾನು ಹೇಳಿದೆ, ಅಕಸ್ಮಾತ್ ತಡ ಆದ್ರೆ ಇನ್ನು ಒಂದು ವಾರ ಹತ್ತು ದಿವಸದಲ್ಲಿ ಆ ತೊಂಬತ್ನಾಲ್ಕು ಸಿ ಸಿ ಅಡಿಯಲ್ಲಿ ಯಾರೆಲ್ಲ ಹಕ್ಕುಪತ್ರವನ್ನ ಕೊಡಬೇಕು ಅದನ್ನು ಕೂಡ ರೆಡಿ ಮಾಡಿ ಈ Ramohalli ಗ್ರಾಮ ಪಂಚಾಯತಿಯಲ್ಲಿ ಕೊಡ್ತಕ್ಕಂಥ ಕೆಲಸ ಮಾಡಿದ್ರೆ ಸರ್ಕಾರ ಹದಿನೆಂಟು ವಿಧಾನಸೌಧದಿಂದ ಹದಿನೆಂಟು ಕಿಲೋಮೀಟರ್ ಒಳಗಡೆ ಸರ್ಕಾರಿ ಭೂಮಿಯಲ್ಲಿ ಯಾರು ಮನೆಯನ್ನ ಕಟ್ಕೊಂಡಿರ್ತಾರೆ ಅವರಿಗೆ ರೆಗ್ಯುಲರೈಸ್ ಮಾಡಬೇಕು ಅಂತಕ್ಕಂಥ ತೀರ್ಮಾನವನ್ನ ಮಾಡಿ ನಮ್ಮ ಕ್ಷೇತ್ರದಲ್ಲಿ ಸಾವಿರಾರು ಜನರಿಗೆ ಹಕ್ಕುಪತ್ರವನ್ನ ಕೊಡಿಸ್ತಕ್ಕಂಥ ಕೆಲಸವನ್ನ ಕೂಡ ಮಾಡಿದ್ದೇವೆ. ಇನ್ನು ಅಂತಿಮವಾಗಿ ಒಂದು ಅರವತ್ತೆಪ್ಪತ್ತು ಜನ ಮಾತ್ರ ರಾಮೋಹಳ್ಳಿಯಲ್ಲಿದ್ದಾರೆ. ಸತತ ಪ್ರಯತ್ನ ಚೇರ್ಮನ್ ಎಲ್ಲ ಮೆಂಬರ್ಸ್ ಕೂಡ ಪ್ರಯತ್ನವನ್ನ ಮಾಡಿದ್ದಾರೆ. ಅಂತಿಮವಾಗಿ ನೋಂದಣಿ ಕೂಡ ಮಾಡಿಸಿ ಇನ್ನು ಕೆಲವೇ ದಿವಸಗಳಲ್ಲಿ ಅವ್ರಿಗೂ ಕೂಡ ಹಕ್ಕುಪತ್ರವನ್ನ ಕೊಡ್ತಕ್ಕಂಥದ್ದು ಕೂಡ ಮಾಡ್ತಾರೆ. ಬಹು ದಿವಸದ ಬೇಡಿಕೆ ಆಶ್ರಯ ಚಲಘಟ್ಟ ಇರ್ಬೋದು, Ramohalli ಇರ್ಬೋದು, ನಮ್ಮ ಬೆಟ್ಟನಪಾಳ್ಯ ಇರ್ಬೋದು, ಭೀಮನ್ಕುಪ್ಪೆ, ಬಹು ದಿವಸದ ಬೇಡಿಕೆ ಮನೆ ಇಲ್ಲದೇ ಇರ್ತಕ್ಕಂಥವರಿಗೆ ಸರ್ಕಾರದ ಪಾಲಿಸಿ ಏನಿದೆ ಆ ಪಾಲಿಸಿ ಒಳಗಡೆ ಅರ್ಹ ಫಲಾನುಭವಿಗಳಿಗೆ ಆಶ್ರಯವನ್ನ ಕೊಡಬೇಕು ಅಂತೇಳಿ ಸತತ ಪ್ರಯತ್ನವನ್ನ ಮಾಡಿ ಇವತ್ತು ಗ್ರಾಮ ಸಭೆಯಲ್ಲಿ ಕೂಡ ಅದು ಕೂಡ ಅಪ್ರೂವ್ ಆಗ್ಬೇಕಾದಂತದ್ದು ಇದೆ.
ವಿಶೇಷವಾದ ಕ್ಯಾರೆಕ್ಟರ್ ಪ್ರಭುದು ಅಂತಂದ್ರೆ ಏನೆಲ್ಲ ಸರ್ಕಾರದ ಸವಲತ್ತುಗಳಿದೆ, ಏನೆಲ್ಲ ಸರ್ಕಾರದಿಂದ ನಮ್ಮ ಕ್ಷೇತ್ರದ ನಮ್ಮ ಪಂಚಾಯತಿ ಜನರಿಗೆ ತಲುಪಬೇಕು, ಅದನ್ನು ತಲುಪಿಸ್ಬೇಕು ಅಂತಕ್ಕಂಥ ಒಂದು ದೃಢ ಸಂಕಲ್ಪ ಇರ್ತಕ್ಕಂಥವರು ಪ್ರಭು ಈ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾಗಿದ್ದಾರೆ. ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿಲಿ ಮೂರು ಎಕರೆ ಸರ್ಕಾರಿ ಜಾಗ, ಸರ್ಕಾರಿದೆಲ್ಲ ಒಂದು ಫೀಲ್ಡ್ನ ರಿಸರ್ವ್ ಮಾಡಿಸ್ತಕ್ಕಂಥದ್ದು ಕೂಡ ಆಗಿದೆ. ಅದರಲ್ಲಿ ಶಾಲಾ ಕಟ್ಟಡವನ್ನು ಕಟ್ಟಬೇಕು ಅಂತಕ್ಕಂಥದ್ದು ಕೂಡ ಪ್ರಭುರದ ಆಸೆ. ಅದನ್ನು ಕೂಡ ಸದ್ಯದಲ್ಲೇ ನೆರವೇರ್ತಕ್ಕಂಥ ಕೆಲಸ ಕೂಡ ಮಾಡ್ತಾರೆ. ಇನ್ನು ಭೀಮನ್ಕುಪ್ಪೆಯಲ್ಲಿ ಸ್ಲಮ್ ಬೋರ್ಡ್ ಏನಿದೆ ಅದನ್ನು ನಮ್ಮ ಮಹೇಶ್ವರವರು, ಪ್ರಭು, ವೇಣು ಎಲ್ಲ ಪಂಚಾಯತಿ ಮೆಂಬರ್ಸ್ ಕೂಡ ನಮ್ಮ ಕೃಷ್ಣಪ್ಪಾದಿಯಾಗಿ ಅದನ್ನು ಕೂಡ ಸೆಟ್ರೇಟ್ ಮಾಡಬೇಕು. ಜಮೀರ್ ಅಹಮದ್ ಅವರ ಜೊತೆಯಲ್ಲಿ ಒಂದು ಸಭೆ ಕೂಡ ಮಾಡಿ ಅದನ್ನು ಫೈನಲೈಸ್ ಮಾಡಬೇಕು ಅಂತಕ್ಕಂಥದ್ದನ್ನು ಕೂಡ ಮಾಡಿದ್ದಾರೆ. ಸರ್ಕಾರ ಒಂದು ಲಕ್ಷ ಮನೆಯನ್ನ ಕಟ್ಟಬೇಕು ಅಂತಕ್ಕಂಥ ತೀರ್ಮಾನವನ್ನ ಮಾಡಿ ನಮ್ಮ ಕ್ಷೇತ್ರದಲ್ಲೇ ಸುಮಾರು ಹನ್ನೊಂದು ಸಾವಿರದ ಆರುನೂರು ಮನೆಗಳು ರೆಡಿ ಇದೆ. ಅದರಲ್ಲಿ ಐವತ್ತು ಭಾಗ ಸುಮಾರು ಐದು ಸಾವಿರ ಮೇಲ್ಪಟ್ಟು ಮನೆಗಳನ್ನ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಯಾರಿದ್ದಾರೆ ಅವರ ನೇತೃತ್ವದಲ್ಲಿ ಅದನ್ನು ಹಂಚಬೇಕು ಅಂತಕ್ಕಂಥದ್ದಿದ್ರು. ಇದುವರೆಗೂ ಕೇವಲ ನೂರು ಜನ ಮಾತ್ರ ನಮ್ಮ ಯಶವಂತಪುರ ಕ್ಷೇತ್ರದಲ್ಲಿ ಆ ಮನೆ ತೆಗೆದುಕೊಳ್ತಕ್ಕಂಥದಕ್ಕೆ ಮುಂದಾಗಿದ್ದಾರೆ. ಒಂದು ಮೂರ್ನಾಲ್ಕು ದಿವಸದ ಹಿಂದೆ ಜಮೀರ್ ಅಹಮದ್ ಅವರು ನನಗೂ ಕೂಡ ಮೀಟಿಂಗ್ ಮಾಡಿದ್ರು, ಒಂದು ಸಭೆ ಮಾಡಿದ್ರು. ಐದು ಸಾವಿರದ ಆರ್ನೂರು ಮನೆಗಳು ನಿಮ್ಮ ಕ್ಷೇತ್ರಕ್ಕೆ ಕೊಡಬೇಕು ಅಂತಕ್ಕಂಥದ್ದು ಸರ್ಕಾರದ ನಿಯಮ ಆಗಿದೆ. ಆದ್ರೆ ನಿಮ್ಮ ಕ್ಷೇತ್ರದಲ್ಲಿ ಯಾರೂ ಕೂಡ ಮುಂದೆ ಬರ್ತಾ ಇಲ್ಲ ಮನೆಗಳು ತೆಗೆದುಕೊಳ್ಳಿಕ್ಕೆ. ಅದಕ್ಕೆ ನೀವು ಸರ್ಕಾರಕ್ಕೆ ಅದನ್ನ ವಾಪಸ್ ಕೊಟ್ರೆ ಬೇರೆ ಯಾರು ಅರ್ಹ ಫಲಾನುಭವಿಗಳಿದ್ದಾರೆ, ಯಾರಿಗೆ ಮನೆ ಇಲ್ಲ ಅವರಿಗೆ ಮನೆ ಕೊಡ್ತಕ್ಕಂಥದ್ದಕ್ಕೆ ನಾವು ಮುಂದೆ ಮಾಡ್ತೇವೆ ಅಂತಕ್ಕಂಥದ್ದನ್ನ ಕೂಡ ಹೇಳಿದ್ದಾರೆ. ಅದಕ್ಕೆ ನಾನು ಒಂದು ಸಾರಿ ಎಲ್ಲ ಗ್ರಾಮ ಪಂಚಾಯತಿಯ ಸಭೆಯನ್ನ ಮಾಡಿ ಆ ಸಭೆಯಲ್ಲಿ ಮತ್ತೊಮ್ಮೆ ಎಲ್ಲ ರಿಕ್ವೆಸ್ಟ್ ಮಾಡಿ ಎಷ್ಟು ಜನ ಮತ್ತೆ ಆ ಮನೆಗಳಿಗೆ ಅವಕಾಶ ಇದೆ ಅವರಿಗೆ ಮನೆ ಅಲಾಟ್ಮೆಂಟ್ ಮಾಡಿಸಿ ಮಿಕ್ಕದ್ದನ್ನ ಬೇರೆ ಕ್ಷೇತ್ರದಲ್ಲಿ ಯಾರು ಅರ್ಹ ಫಲಾನುಭವಿಗಳಿದ್ದಾರೆ ಅವರಿಗೆ ಆ ಮನೆಗಳನ್ನ ಕೊಡ್ತಕ್ಕಂಥದ್ದನ್ನೇ ಮಾಡಬೇಕು ಅಂತಕ್ಕಂಥದ್ದನ್ನ ಕೂಡ ತೀರ್ಮಾನವನ್ನ ಕೂಡ ಮಾಡಿದ್ದೇವೆ. ಅದೇ ತರ ನಮ್ಮ ತಾಲೂಕ್ ಪಂಚಾಯತಿ ಬಿಂದು ಮೇಡಮ್ ಸುಮಾರು ಒಂದೂವರೆ ವರ್ಷದಿಂದ ಬಹಳ ಒಳ್ಳೆಯ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ಯಾವತ್ತೂ ಕೂಡ ನಮ್ಮ ಯಶವಂತಪುರ ಕ್ಷೇತ್ರ ಬಹುಭಾಗ ಅವರಿಗೆ ಬರ್ತದೆ. ಪ್ರತಿಯೊಂದು ಗ್ರಾಮ ಪಂಚಾಯತಿ ಕೆಲಸ ಇದ್ದ ತಕ್ಷಣ ಹೇಳಿ ಹೇಳದೆ ಇರಲಿ ಅದನ್ನ ತಕ್ಷಣ ಮಾಡ್ತಕ್ಕಂಥದ್ದು ಕೂಡ ಬಹಳ ಇಂಟ್ರೆಸ್ಟ್ ತೆಗೆದುಕೊಂಡು ಈ ಅಂಗವಿಕಲರಿಗೆ ಕೊಡಬೇಕು ಅಂತಕ್ಕಂಥದ್ದು ಬಹಳ ಅವ್ರಿಗೂ ಕೂಡ ಮುತುವರ್ಜಿಯಿಂದ ಆ ಆ ಕಾರ್ಯಕ್ರಮಕ್ಕೆ ನಮ್ಮ ಪ್ರಭು ಜೊತೆಲಿ ಕೈ ಜೋಡಿಸಿ ಇವತ್ತು ಅದನ್ನ ಕೊಡ್ತಕ್ಕಂಥದ್ದು. ಜೊತೆಗೆ ಆಶ್ರಯ ನಿವೇಶನ ಕೊಡಬೇಕು ಅಂತಕ್ಕಂಥದ್ದು ಏನಿದೆ, ಅವರೇ ಅಧ್ಯಕ್ಷ, ಅವರ ಮಾರ್ಗದರ್ಶನದಲ್ಲಿ ಪ್ರತಿಯೊಂದು ಕೂಡ ಅದು ರೆಕಾರ್ಡ್ ಗ್ರಾಮ ಸಭೆಯಲ್ಲಿ ರೆಕಾರ್ಡ್ ಆಗ್ಬೇಕಾಗ್ತದೆ. ಅದಕ್ಕೆಲ್ಲ ಕೂಡ ಅವರೇ ಅದನ್ನ ಫಾಲೋ ಅಪ್ ಮಾಡ್ತಾರೆ.
ಎಲ್ಲರಿಗೂ ಅಭಿನಂದನೆಗಳು. ಏನು ಈ ಗ್ರಾಮ ಸಭೆಯ ಕೇಂದ್ರ ಬಿಂದುವಾದಂತ ನಮ್ಮ ಎಸ್ ಟಿ ಸೋಮಶೇಖರ್ ಸಾಹೇಬರು ಬಂದು ಅವರು ಕೆಲಸದ ನಿಮಿತ್ತ ಏನು ಹೊರಟಿದ್ದಾರೆ, ಅವರು ಕೆಲವು ನುಡಿಮುತ್ತುಗಳನ್ನ ಹೇಳಿದ್ದಾರೆ. ಏನು ಈ ನಮ್ಮ ಆಶ್ರಯ ಯೋಜನೆಯಲ್ಲಿ ತುಂಬಾ ದಿನಗಳಿಂದ ಅದು ಹಾಗೆ ಉಳಿದಿತ್ತು. ಹಣ ಈ ತರ ನಾನು ಆಶ್ರಯ ಯೋಜನೆಯಲ್ಲಿ ನಾನು ವಿತರಣೆ ಮಾಡಬೇಕು ಸೈಟ್ಗಳನ್ನ ನಿರ್ಗತಿಕರಿಗೆ, ಮತ್ತೆ ಏನು ನಿವೇಶನ ರೈತರಿಗೆ ಹಾಗೂ ನನ್ನ ಗ್ರಾಮದ ಎಲ್ಲಾ ನಾಗರಿಕರಿಗೂ ಸಹ ವಿತರಣೆ ಮಾಡ್ಬೇಕಣ್ಣ. ಸುಮಾರು ಇಪ್ಪತ್ತು ವರ್ಷದಿಂದ ಅದು ಹಂಗೆ ಪೆಂಡಿಂಗ್ ಆಗಿ ಉಳಿದ್ಬಿಟ್ಟಿದೆ ಅಂತ. ಆಯ್ತು ಗುರು, ನೀನೇನು ಪಟ್ಟಿ ಮಾಡಿ ನೀನು ಮುನ್ನುಗ್ಗು, ನೀನ್ ಮಾಡು, ನಿನ್ಗೆಲ್ಲಾ ರೀತಿ ಸಹಕಾರ ನಾನು ಮಾಡ್ತೀನಿ ಅಂತ ಹೇಳಿ ಅವರು ಧೈರ್ಯನೇ ನನಗೆ ಇವತ್ತು ಈ ಆಶ್ರಯ ಯೋಜನೆ ಪಟ್ಟಿ ಮಾಡ್ಲಿಕ್ಕೆ ಒಂದು ಧೈರ್ಯ ಕೊಟ್ಟಂತ ಒಂದು ಸನ್ನಿವೇಶ. ಹಾಗೆ ನಮ್ಮ ಎಸ್ ಟಿ ಸೋಮಶೇಖರ್ ಸಾಹೇಬ್ರು ನಮ್ಮ ಗ್ರಾಮಕ್ಕೆ ಎಲ್ಲಾ ರೀತಿ ಸೌಲಭ್ಯಗಳನ್ನು ಒದಗಿಸ್ಕೊಟ್ಟಿದ್ದಾರೆ. ನಮ್ಗೆ ನಾಡಪ್ರಭು ಕೆಂಪೇಗೌಡ ಬಡಾವಣೆಯಿಂದ ರಸ್ತೆ ಅಭಿವೃದ್ಧಿ ಕಾಮಗಾರಿ ಆಗಿರ್ಬೋದು, ಬೀದಿ ದೀಪಗಳಾಗಿರ್ಬೋದು, ಚರಂಡಿ ವ್ಯವಸ್ಥೆ ಆಗಿರ್ಬೋದು, ನಮ್ಮ ಬೆಂಚ್ಕಲ್ ಗ್ರಾಮಕ್ಕೆ ಏನು ಇವತ್ತು ಮೋರಿ, ಬೀದಿ ದೀಪಗಳು ಮತ್ತೆ ಕಾಂಕ್ರೀಟ್ ವ್ಯವಸ್ಥೆ ಆಗಿದೆ. ಎಲ್ಲ ನಮ್ಮ ಎಸ್ ಟಿ ಸೋಮಶೇಖರ್ ಸಾಹೇಬರು ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದಿಂದ ಮಾಡಿಕೊಂಡಂತ ಒಂದು ಕಾಮಗಾರಿ. ಹಾಗೆ ಪ್ರಾರ್ಥನೆ ಇಲ್ಲ ಎರಡು ನಿಮಿಷ ಅಷ್ಟೇ. ನಮ್ದು ಇಒ ಬಿಂದು ಮೇಡಮ್ ಅವ್ರು ಏನಿದ್ದಾರೆ, ನಮ್ಮ ಅಂಗವಿಕಲರು ಪಟ್ಟಿ ಏನ್ ನಮ್ದು ಈ ಖಾತೆ ಅಂತ ಹೋಯ್ತು ನೂರಿಪ್ಪತ್ತು ನೂರಿಪ್ಪತ್ತು ಈ ಖಾತೆನೂ ಸಹ ಉಚಿತವಾಗಿ ನಮ್ಗೆ ಈ ಖಾತೆನ ಮಾಡಿಕೊಟ್ಟಲ್ಲಿ ಯಶಸ್ವಿಯಾಗಿದ್ದಾರೆ. ಹಾಗೆ ನಮ್ಮ ನೈಂಟಿ ಫೋರ್ ಸಿಲಿ ಬೆಂಚ್ಕಲ್ದು ಒಂದು ಸುಮಾರು ನೂರ ಹದಿನೈದು ಈ ಖಾತೆಗಳನ್ನು ಸಹ ಉಚಿತವಾಗಿ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ನಾನು ಈ ಸಭೆ ಮುಖಾಂತರ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸಕ್ ಇಷ್ಟಪಡ್ತೇನೆ. ಹಾಗೆ ಏನೀಗ ನಮ್ದು ಪಟ್ಟಿ ಮಾಡಿದೀವಿ ಆಶ್ರಯ ನಿವೇಶನದು, ಅದನ್ನು ಸಹ ಅವರೇ ಅನುಮೋದನೆ ಮಾಡ್ಬೇಕಾಗತ್ತೆ, ಅದನ್ನು ಸಹ ಮಾಡ್ಕೊಡ್ತೀನಿ ಅನ್ನೋ ಒಂದು ಭರವಸೆನ ಕೊಟ್ಟಿದ್ದಾರೆ. ಆ ಅದಕ್ಕೂ ಸಹ ನಾನು ತುಂಬ ಹೃದಯ ಧನ್ಯವಾದನ ಅರ್ಪಿಸ್ತೇನೆ. ಹಾಗೆ ಏನು ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರುಗಳು ಎಲ್ಲ ಸೇರಿ ಈ ಗ್ರಾಮ ಸಭೆಯನ್ನ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ, ಅವ್ರಿಗೂ ಸಹ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ ಸಲ್ಲಿಸ್ತೇನೆ. ಹಾಗೆ ನಮ್ಮ ಪಂಚಾಯತಿಯ ಸಿಬ್ಬಂದಿ ವರ್ಗ, ನಮ್ಮ ಪಿ ಡಿ ಒ ಆಗಿರ್ಬೋದು, ಸೆಕ್ರೆಟರಿ ಆಗಿರ್ಬೋದು, ನಮ್ಮ ಬಿಲ್ ಕಲೆಕ್ಟರ್ಗಳು, ವಾಟರ್ ಮ್ಯಾನ್ಗಳೆಲ್ಲ ಸಹ ಸುಮಾರು ಒಂದು ಹದಿನೈದು ದಿವಸಗಳಿಂದ ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಶ್ರಮವನ್ನು ವಹಿಸಿದ್ದಾರೆ. ಅವ್ರಿಗೂ ಸಹ ನಾನು ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಹಾಗೆ ಏನು ಈ ಸಭೆಗೆ ಎಲ್ಲ ನನ್ನ ಪಂಚಾಯಿತಿ ವ್ಯಾಪ್ತಿಗೆ ಒಳಪಡುವಂತ ಎಲ್ಲಾ ಜನ ಬಂದಿದ್ದೀರಿ, ಅಕ್ಕ ತಂಗಿರು, ಅಣ್ಣ ತಮ್ಮದಿರು, ಅವ್ರಿಗೂ ಎಲ್ಲ ನಾನು ತುಂಬ ಹೃದಯ ಅಭಿನಂದನೆಗಳನ್ನು ಸಲ್ಲಿಸ್ತಾ, ನಾನೇನು ಈ ಭಾಷಣ ಮಾಡಕ್ಕೆ ಒಂದು ಎರಡು ನಿಮಿಷ ಅವಕಾಶ ಮಾಡಿಕೊಟ್ಟಿದ್ರ ಎಲ್ಲರಿಗೂ ವಂದಿಸುತ್ತದ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹಂಚಿಸ್ಲಿಕ್ಕೆ ನಾನು ಈಗಾಗಲೇ ಒಂದು ಒಂದು ಬಾರಿ ಶಾಸಕರ ಅಧ್ಯಕ್ಷತೆಯಲ್ಲಿ ನಮ್ಮ ತಾಲೂಕ್ ಪಂಚಾಯತಿಯಲ್ಲೇ ಸಭೆ ನಡೆಸಿದ್ದೀವಿ. ಆ ಶ್ರೀಯುತ ವೇಣು ಅವರು ಅಧ್ಯಕ್ಷರಿದ್ದಾಗ ಎಲ್ಲ ಸದಸ್ಯರುಗಳು ಸೇರಿ ಗ್ರಾಮ ಪಂಚ ನಮ್ಮ ತಾಲೂಕ್ ಪಂಚಾಯತಿಲಿ ಸಭೆ ಮಾಡಿದ್ವಿ. ಕೆಲವೊಂದು ಕಡೆ ತಕರಾರುಗಳಿತ್ತು, ಆ ತಕರಾರನ್ನೆಲ್ಲ ಬಗೆಹರಿಸ್ಲಿಕ್ಕೆ ನಾವು ತಹಸೀಲ್ದಾರ್ಗೆ ಆಗಿಂದಾಗೆ ಲೆಟರ್ ಮಾಡಿದ್ವಿ ಹಾಗೂ ಎ ಡಬಲ್ ಇಗೂ ಲೆಟರ್ ಹಾಕಿದ್ದೀವಿ. ನೆಕ್ಸ್ಟ್ ಹಂತದಲ್ಲಿ ಸಂಪೂರ್ಣ ಯಾರು ಅರ್ಹ ಫಲಾನುಭವಿಗಳನ್ನ ಆಯ್ಕೆ ಮಾಡುವಂತ ಅಧಿಕಾರ ನಮ್ಮ ಗ್ರಾಮ ಪಂಚಾಯತಿಗಿದೆ ಹಾಗೂ ಗ್ರಾಮ ಸಭೆಗೆ ಇದೆ. ನಿಮ್ಗೆಲ್ಲ ಗೊತ್ತಿದೆ, ಇದು ಸ್ಥಳೀಯ ಸರ್ಕಾರ, ಇಲ್ಲಿ ತಗೊಂಡಂತ ನಿರ್ಣಯಗಳು ನಿರ್ಧಾರಗಳು ಅತ್ಯಂತ ಮಹತ್ವದ್ದಾಗಿರ್ತದೆ. ಎಲ್ಲ ಇದನ್ನ ಜನರಲಿ ನಮ್ಮ ತಾಲೂಕ್ ಪಂಚಾಯತಿಗೆ ಬರ್ತದೆ. ಅದು ವಿದಿನ್ the ನಮ್ಮ ಕಾಯ್ದೆಯ ಒಳಪಟ್ಟಿದ್ರೆ ನಾನು ಅದನ್ನ ಮಂಜೂರು ಮಾಡಿ ಮುಂದಿನ ಹಂತಕ್ಕೆ ಕಳಿಸ್ತೀನಿ. ಒಂದು ವೇಳೆ ಹೆಚ್ಚು ಕಡಿಮೆ ಇದ್ದಲ್ಲಿ ಗ್ರಾಮ ಪಂಚಾಯತಿಗೆ ಮಾತಾಡಿ ಅದನ್ನ ನಿಯಮದ ಒಳಗಡೆ ತಂದು ಬಗೆಹರಿಸಿ ಕಳಿಸ್ತೀವಿ. ಈ ದಿನ ಏನು ಈಗಾಗಲೇ ಎರಡು ಗ್ರಾಮಗಳ ಪಟ್ಟಿಯನ್ನ ಓದಿದ್ದಾರೆ, ಅದು ವಿಡಿಯೋ ಚಿತ್ರೀಕರಣ ಸಹ ಆಗಿದೆ. ಈ ಎಲ್ಲ ಫಲಾನುಭವಿಗಳು ಸರ್ಕಾರದ ಮಾರ್ಗದರ್ಶನದ ಮುಖಾಂತರ ಇವರೆಲ್ಲ ಸೂಕ್ತ ಫಲಾನುಭವಿಗಳು, ಅರ್ಹ ಫಲಾನುಭವಿಗಳು ಆಗಿರ್ಬೇಕು. ಸಾಹೇಬ್ರು ಒಂದು ವಿಚಾರ ಚೆನ್ನೈನಲ್ಲಿದು ಡಿಸ್ಕಸ್ ಮಾಡಿದ್ರು, ಇಲ್ಲಿ ಲೋಕಾಯುಕ್ತ ಪ್ರಕರಣ ಆಗಿತ್ತು ಅಂತ. ಅಲ್ಲಿ ಯಾಕೆ ಅಂದ್ರೆ ಫಲಾನುಭವಿಗಳು ಅರ್ಹತೆ ಇಲ್ಲದೆ ಇದ್ರೆ ಸರ್ಕಾರ ಫ್ರೀ ಉಚಿತ ಸೈಟ್ ಕೊಡಕ್ಕೆ ಒಂದಷ್ಟು ಮಾನದಂಡಗಳು ಇಟ್ಟಿರ್ತದೆ ಅಲ್ವಾ. ಸೈಟ್ಲೆಸ್ ಆಗಿರ್ಬೇಕು, ಹೋಮ್ಲೆಸ್ ಆಗಿರ್ಬೇಕು, ಅವ್ರು ಬಿ ಪಿ ಎಲ್ ಕಾರ್ಡ್ ಒಳಗಡೆ ಬರಬೇಕು, ಅವ್ರಿಗೆ ಇತರೆ ಯಾವುದೇ ಮೂಲ ಮೂಲದಲ್ಲೂ ಸಹ ಅವರ ಆಸ್ತಿಯನ್ನ ಹೊಂದಿರಬಾರ್ದು. ಇದೆಲ್ಲ ಮಾನದಂಡಗಳನ್ನ ಕೂಲಂಕುಷವಾಗಿ ನನ್ನ ಹಂತದಲ್ಲಿ ಪರಿಶೀಲನೆ ಮಾಡ್ತೀವಿ. ನಾನೇ ಇಲ್ಲಿ ಅಲ್ಟಿಮೇಟ್ ಅಲ್ಲ, ನನ್ನ ನಂತರ ಸಿ ಇ ಒ ಅವರ ಲಾಗಿನ್ಗೆ ಹೋಗುತ್ತೆ. ಸಿ ಇ ಒ ಅವರು ಸಂಪೂರ್ಣವಾಗಿ ಪ್ರತಿಯೊಬ್ಬ ಬೆನಿಫಿಷರನ್ನ ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ. ನಂತರದ ಹಂತದಲ್ಲಿ ಜಿಲ್ಲಾಧಿಕಾರಿಗಳಿಗೆ ಹೋಗುತ್ತೆ, ಆರ್ ಜಿ ಎಚ್ ಸಿ ಎಲ್ಗೆ ಹೋಗುತ್ತೆ. ಇದು ಇದೇ ಅಂತಿಮ ಅಲ್ಲ, ನಾನು ಗ್ರಾಮಸ್ಥರ ಮುಂದೆ ಹೇಳ್ತಾ ಇದ್ದೀನಿ. ನಾಲ್ಕೈದು ಹಂತದಲ್ಲಿ ಇದು ಸ್ಕ್ರೂಟನಿ ಆಗಿ ಅರ್ಹ ಫಲಾನುಭವಿಗಳೇ ಇದ್ರೆ ಮಾತ್ರ ಅದು ಫೈನಲ್ ಲಿಸ್ಟ್ ಆಗಿ ಗ್ರಾಮ ಪಂಚಾಯತಿಗೆ ಬರುತ್ತೆ. ಇದನ್ನ ನಾನು ಅಧ್ಯಕ್ಷರು ಹಾಗೂ ನಮ್ಮ ಸದಸ್ಯರುಗಳ ಗಮನಕ್ಕೆ ತರಲಿಕ್ಕೆ ಇಚ್ಛೆ ಪಡ್ತೀನಿ.
ಏನು ನಮ್ಮ ಬಿಂದು ಯುವ ಮೇಡಮ್ ಅವರು ಈ ಆಶ್ರಯದ ವಿಚಾರವಾಗಿ ಎಲ್ಲಾನು ಪ್ರಸ್ತಾಪ ಮಾಡಿ ಹೇಳಿದ್ದಾರೆ. ಅದೇ ಸಹ ವಿಚಾರವಾಗಿ ಏನು ನಾವು ನಿರ್ಗತಿಕರಿಗೆ ಕೊಡಬೇಕು ಅಂತೇಳಿ ಅವಾಗಿಂದ ಮಾತಾಡ್ತಾ ಇದ್ರು. ನಾವು ಬಿ ಪಿ ಎಲ್ ಕಾರ್ಡ್ ಇರೋರ್ಗೆ ಆಶ್ರಯ ನಿವೇಶನದಲ್ಲಿ ಹಂಚಿಕೆ ಮಾಡೋಕ್ಕೆ ನಮಗೆ ಅವಕಾಶ ಇರೋದು ಅಂತೇಳಿ, ಯಾರನ್ನೂ ಸಹ ಅವ್ರು ಸಿಕ್ತು ನಮ್ಗೆ ಸಿಗ್ಲಿಲ್ಲ ಅಂತೇಳಿ ಇಲ್ಲಿ ಭೇದ ಭಾವ ಮಾಡಿಕೊಂಡು ರಾಜಕೀಯ ಮಾಡೋಂಥದ್ದಾಗ್ಲಿ ಯಾವುದೇ ವಿಚಾರ ಇಲ್ಲ. ಇಲ್ಲಿ ಏನು ನಮ್ಮ ಇ ಒ ಮೇಡಮ್ ಇದ್ದಾರೆ, ತುಂಬಾ ಒಳ್ಳೆ ಕೆಲಸ ಮಾಡೋಂಥ ಅಧಿಕಾರಿ ಆಗಿದ್ದಾರೆ. ನಮ್ದು ಅಂಗವಿಕಲರದ್ದು ಏನು ನೂರ ಇಪ್ಪತ್ತು ಈ ಖಾತೆನ ಒಂದೇ ದಿವಸದಲ್ಲಿ ತಗೊಂಡೋಗಿ ಅಂತೇಳಿ ಈ ಖಾತೆನ ಅಪ್ರೂವಲ್ ಮಾಡಿಕೊಟ್ಟಂಥವ್ರು. ನಮ್ದು ನೈಂಟಿ ಫೋರ್ ಸಿ ಬೆಂಚ್ಕಲ್ ಹಕ್ಪತ್ರನು ಈ ಖಾತಾದು ಅಷ್ಟೇ, ಅದು ಸಹ ಹೇಳಿದ್ರು ಅವಾಗೇನೆ ಅವರು. ಅವರು ಪೋತೀಸ್ ಆಸ್ಪತ್ರೆ, ಈ ಪೋತೀಸ್ ಮಾಲ್ ಎದುರುಗಡೆ ಒಂದು ಇದ್ರಲ್ಲಿದ್ರು, ಅವ್ರದ್ದು ಕಮಿಷನರ್ ಆಫೀಸ್ ಇದೆ, ಅಲ್ಲಿ ತಗೊಂಡೋಗಿ ಬೈ ಹ್ಯಾಂಡಲ್ ಕೊಟ್ಟಂತ ಸಂದರ್ಭದಲ್ಲಿ ನಾಳೆನೇ ನೀವು ಅನುಮೋದನೆ ಮಾಡ್ಕೊಂಡು ಕೊಡ್ಬೇಕು ಮೇಡಮ್ ಅಂತೇಳಿ. ಆ ತರ ಅಧಿಕಾರಿ ನಮ್ಗೆ ಯಾವುದೇ ಇದರಲ್ಲಿ ಸಿಕ್ಕಿಲ್ಲ. ಆ ತರ ಒಂದು ಸಮಾಜ ಸೇವೆ ಮಾಡುವಂತ ಮತ್ತೆ ಏನು ಬಡವರಿಗೆ ಎಲ್ಲ ಸವಲತ್ತುಗಳು ತಲುಪಬೇಕು ಅಂತೇಳಿ ಒಂದು ಮನಸ್ಥಿತಿ ಇಟ್ಕೊಂಡಿರುವಂತ ಅಧಿಕಾರಿ ನಮ್ಮ ಮುಂದೆ ಇದ್ದಾರೆ. ಹಾಗಾಗಿ ಈ ಏನ್ ಆಶ್ರಯದನ್ನು ಸಹ ಅವ್ರು ಈಗ ಈಗ ತಾನೇ ಹೇಳಿದ್ದಾರೆ, ಏನ್ ನೀವು ಪಟ್ಟಿ ಕೊಡ್ತೀರಾ ಅದೇ ಫೈನಲ್ ಅಲ್ಲ, ಏನು ಬಿ ಪಿ ಎಲ್ ಕಾರ್ಡು ಮತ್ತೆ ನಿರ್ಗತಿಕರು ಬಡವರಿದ್ದಾರೆ ಅವ್ರು ಮಾತ್ರ ಸಲ್ತಕ್ಕಂಥದ್ದು. ಅದಕ್ಕೆ ನಾನು ನೀವು ಮಧ್ಯರಾತ್ರಿ ನನಗೆ ಹೇಳಿ ನಾನು ಮಾಡ್ಕೊಡ್ತೀನಿ ಅಂತ ಒಂದು ನಮ್ಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಅವ್ರಿಗೆ ತುಂಬು ಹೃದಯ ಧನ್ಯವಾದಗಳನ್ನು ಈ ಗ್ರಾಮ ಸಭೆ ಮೂಲಕ ಹೇಳ್ತಾ ಇದ್ದೀನಿ. ಅವರು ಯಾವುದೋ ಒಂದು ಕಾರ್ಯ ನಿಮಿತ್ತ ಹೊರಡೋ ಕಾರ್ಯಕ್ರಮ ಇರೋದ್ರಿಂದ ಅವ್ರಿಗೆ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ನಮ್ಮೆಲ್ಲ ಸರ್ವ ಸದಸ್ಯರುಗಳ ಮುಖಾಂತರ ಅವ್ರಿಗೊಂದು ಸನ್ಮಾನ ಮಾಡಿ ನಾವಿವತ್ತು ಅವ್ರನ್ನ ಕಳ್ಸ್ಕೊಂಡ್ ಕೊಡುವಂತ ಒಂದು.